ಕಾಣಿಸ್ತಾ ಇಲ್ಲ ಆಯ್ತು ಅವ್ರು ಆಡ್ತಿರೋದು, ಬಟ್ ಅವ್ರು ಆಡ್ತಿದ್ದಾರೆ, ಟೀಮಿಗೆ ತುಂಬ ಕಾಂಟ್ರಿಬ್ಯೂಟ್ ಮಾಡ್ತಾ ಇದ್ದಾರೆ, ಕಾಣಿಸ್ತಾ ಇಲ್ಲ. ಅವ್ರು ಹೊಡೆದಿರೋ 79 ರನ್ಸು ನಿನ್ನೆ ಆ್ಯಕ್ಚುಲಿ 250, 249 ಏನಾಯ್ತಲ್ಲ ಅವರು. ಹಾಯ್, ಹಲೋ, ನಮಸ್ಕಾರ, welcome back to Puttuchonu Channel. ಎಲ್ಲರೂ ಹೆಂಗಿದ್ರ? ಸೂಪರ್ ಆಗಿದ್ರ ಅನ್ಕೊಂತೀನಿ. ಇನ್ನೊಂದು ವಿಡಿಯೋಗೆ ಸ್ವಾಗತ. ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ರೆ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಬನ್ನಿ ವಿಡಿಯೋನ ಶುರು ಮಾಡೋಣ. ಒಂದು ಟೈಮಲ್ಲಿ ನಾನು ಏನು ಅಂದ್ಕೊಂಡ್ಬಿಟ್ಟೆ ಅಂತ ಹೇಳಿದ್ರೆ, ಮ್ಯಾಚು ಇಂಡಿಯಾ ವಿನ್ ಆಗೋದೇ ಇಲ್ಲ ಅಂದ್ಕೊಂಡೆ. ಯಾವಾಗ ಗೊತ್ತಾ? ಇಂಡಿಯಾ ಏನು 249 ಹೊಡೆದು ಟಾರ್ಗೆಟ್ ಕೊಡ್ತಾರಲ್ಲ, ಆವಾಗ ನಾನು ಅಂದ್ಕೊಂಡಿದ್ದು ಈಸಿಯಾಗಿ ಹೊಡಿತಾರೆ ನ್ಯೂಜಿಲ್ಯಾಂಡ್ ಅಂತ. ಏನಕ್ಕೆ ಎಸ್ಪೆಷಲಿ ನ್ಯೂಜಿಲ್ಯಾಂಡ್ ಟೀಮ್ ಮೇಲೆ ಏನಕ್ಕೆ ನಾನು ಹಂಗೆ ಅಂದ್ಕೊಂಡೆ ಅಂತ ಹೇಳಿದ್ರೆ, ಅವ್ರ ಟೀಮ್ ಹಂಗೇನೆ ಆಯ್ತಾ. ಅವರು ಫೀಲ್ಡಿಂಗಲ್ಲಿ ಹಾಕಿರೋ ಎಫರ್ಟು, ಇನ್ನು ಬಾಲಿಂಗಲ್ಲಿ ಹಾಕಿರೋ ಎಫರ್ಟು, ಅವ್ರ ಟೀಮ್ ಕೋಆರ್ಡಿನೇಷನ್ನು, ನೀವು ಇವತ್ತಿಂದ ಅಲ್ಲ, ಆಲ್ಮೋಸ್ಟ್ 3-4 ಏನು ICC ಟೂರ್ನಮೆಂಟ್ಗಳು ನಡೀತು ಅಲ್ಲಿಂದನೂ ನೋಡ್ತಾ ಬನ್ನಿ ನೀವು. ಏನು ಡೆಡಿಕೇಶನ್ನು ಗುರು, ಏನು ಎಷ್ಟು ಕಾಂಟ್ರಿಬ್ಯೂಟ್ ಮಾಡ್ತಾರೆ ಕ್ರಿಕೆಟ್ಗಾಗಲಿ. ಇನ್ನು ಅವರು ಕಾಂಟ್ರಿಬ್ಯೂಟ್ ಅನ್ನೋದಕ್ಕಿಂತ ಎಫರ್ಟ್ ಏನಿದೆಯಲ್ಲ ಅವ್ರದ್ದು ಟೀಮ್ಗೋಸ್ಕರ, ಸೂಪರ್ ಗುರು. ಈ ನ್ಯೂಜಿಲೆಂಡ್ ನನ್ನ ನಿಜ ಕೇಳಿದ್ರೆ, ನನ್ನ ಇಂಡಿಯಾ ಟೀಮ್ ಬಿಟ್ಟರೆ ನೆಕ್ಸ್ಟ್ ಫೇವ್ರೆಟ್ ಟೀಮ್ ಯಾವುದು ಅಂತ ಕೇಳಿದ್ರೆ ನಾನು ನ್ಯೂಜಿಲೆಂಡ್ ಅಂತ ಹೇಳ್ತೀನಿ. Because ಅವ್ರು ಹಾಕೋ ಎಫರ್ಟ್ಗಲ್ಲ ಅದೇ ಟೀಮ್ ವಿನ್ ಆಗಲಿ ಅನಿಸುತ್ತೆ. ನೀವು ನಿನ್ನೆ ನೋಡಿದ್ರು ಅಷ್ಟೇ, ಫೀಲ್ಡಿಂಗು ಗ್ಲೆನ್ ಫಿಲಿಪ್ಸಿಂದ ಏನು ಗುರು ಕ್ಯಾಚ್ ಅದು, ಒಂದಲ್ಲ ಎರಡಲ್ಲ ಕಂಟಿನ್ಯೂಸ್ ಆಗಿ ಅದೇ ಥರ ಕ್ಯಾಚ್ಗಳು ಹಿಡಿತಾ ಇರೋದು. ಒಂದೆರಡು ಹಿಡಿದ್ಬಿಟ್ರೆ ಓ ಎಲ್ಲೋ ಲಕ್ಕಲ್ ಕೈಯಲ್ಲಿ ಕೂತ್ಕೊಂಡ್ಬಿಡುದು ಅಂತ ಹೇಳ್ಬೋದು. ಪ್ರಾಕ್ಟೀಸ್ ಮಾಡಿದ್ದಾರೆ ಗುರು. ಯಾವ ಥರ ಪ್ರಾಕ್ಟೀಸು ಅಂತ ಹೇಳಿದ್ರೆ ನಿಮಗೆ ಬಾಲ್ ಕೈಯಲ್ಲಿ ಬಿದ್ದರೆ ಕಚ್ಕೊಂಡ್ಬಿಡುತ್ತೆ ಹೆಂಗಂತ ಹೇಳಿದ್ರೆ ಬಿಡೋದೇ ಇಲ್ಲ. ಸೊ ಹೌದು, ಇದು ಯಾವುದ್ರ ಬಗ್ಗೆ ನಾನು ಮಾತಾಡ್ತಿದ್ದೀನಿ ಅಂತ ಕೇಳಿದ್ರೆ, ನಿನ್ನೆ ನಡೆದಂತಹ ನಮ್ಮ India versus New Zealand match. So ಇಲ್ಲಿ ಯಾರಿಗೂ ಸೆಮಿಫೈನಲ್ ನಾವು ಹೋಗಬೇಕು ಅಂತ ದೊಡ್ಡ ಫೈಟ್ ಮಾಡಬೇಕು ಅಂದ್ಕೊಂಡಿರೋ ಮ್ಯಾಚ್ ಅಲ್ಲ. Because ಎರಡು ಟೀಮ್ ಆಲ್ರೆಡಿ ಸೆಮಿಫೈನಲ್ ಕ್ವಾಲಿಫೈ ಆಗಿತ್ತು. Only the reason they played ಅಂದರೆ ಆ ಗೇಮ್ ಅಂತ ಹೇಳಿದ್ರೆ ಯಾವುದಕ್ಕೋಸ್ಕರ ನಡೀತು ಅಂತ ಹೇಳಿದ್ರೆ, ಫಸ್ಟ್ ಪ್ಲೇಸು ಅಂದರೆ ಪಾಯಿಂಟ್ಸಲ್ಲಿ ಪಾಯಿಂಟ್ಸ್ ಟೇಬಲಲ್ಲಿ ಫಸ್ಟ್ ಪ್ಲೇಸು ಮತ್ತು ಸೆಕೆಂಡ್ ಪ್ಲೇಸ್ಗೋಸ್ಕರ ಹೋರಾಟ ನಡೆದಿದ್ದು. ಸೊ ಮ್ಯಾಚ್ ಏನಾಯಿತು ಅಂತ ಕೇಳಿದ್ರೆ, ಇದು ನಡೆದಿದ್ದು ದುಬೈ ಇಂಟರ್ನ್ಯಾಷನಲ್ ಕ್ರಿಕೆಟ್ ಸ್ಟೇಡಿಯಂನಲ್ಲಿ. ಟಾಸ್ ವಿನ್ ಆಗಿದ್ದು ನ್ಯೂಜಿಲ್ಯಾಂಡ್ ಅವರು. ನ್ಯೂಜಿಲ್ಯಾಂಡ್ ಅವರು ಅಲ್ಲೇ ಸ್ವಲ್ಪ ಮಿಸ್ಟೇಕ್ ಮಾಡಿದ್ರು ಅನ್ಸುತ್ತೆ. ಅವರು ಬೌಲಿಂಗ್ ತಗೊಳ್ಳೋ ಬದಲು ಬ್ಯಾಟಿಂಗ್ ತಗೊಂಡಿದ್ರೆ ಇಂಡಿಯಾಗೆ ಸ್ವಲ್ಪ ಕಷ್ಟ ಕೊಡ್ಬೋದಿತ್ತೇನೋ ಅಲ್ವಾ, ಸ್ವಲ್ಪ ಆದರೂ ಫೈಟ್ ಬ್ಯಾಕ್ ಮಾಡ್ಬೋದಿತ್ತೇನೋ ಆ ಥರ ಏನಾದರೂ ಮಾಡಿ. ಬಟ್ ಅವರು ನಮ್ಮ ಬ್ಯಾಟಿಂಗ್ನ ನಮ್ಮ ಇಂಡಿಯಾ ಟೀಮ್ಗೆ ಕೊಟ್ಟಿದ್ದು. ಸೊ ಬ್ಯಾಟಿಂಗಲ್ಲಿ ನಮ್ಮ ರೋಹಿತ್ ಶರ್ಮಾ ಧಾಡ್ ಧುಡು ಅಂತ ಹೊಡೆದ್ರು. ಬಟ್ 15 ರನ್ಸ್ಗೆ ಔಟ್ ಆದರು. ಗಿಲ್ ಬೇಗನೆ ಔಟ್ ಆದರು ಅಂತ ಹೇಳ್ಬೋದು. ಆಮೇಲೆ ಒಂದು ಒಳ್ಳೆ ಪಾರ್ಟ್ನರ್ಶಿಪ್ ಕಟ್ಟಿದ್ದು ನಮ್ಮ ಶ್ರೇಯಸ್ ಅಯ್ಯರು. ಶ್ರೇಯಸ್ ಅಯ್ಯರು ಒಂದು ಬ್ರಿಲಿಯಂಟ್ ನಾಕ್ ಅಂತ ಹೇಳ್ಬೋದು. ಈಗ ಶ್ರೇಯಸ್ ಅಯ್ಯರ್ ಬಗ್ಗೆ ನೋಡೋಕೆ ಹೋದ್ರೆ ನಿಮಗೆ ಕಾಣಿಸ್ತಾ ಇಲ್ಲ ಆಯ್ತು ಅವ್ರು ಆಡ್ತಿರೋದು, ಬಟ್ ಅವ್ರು ಆಡ್ತಿದ್ದಾರೆ, ಟೀಮಿಗೆ ತುಂಬ ಕಾಂಟ್ರಿಬ್ಯೂಟ್ ಮಾಡ್ತಾ ಇದ್ದಾರೆ, ಕಾಣಿಸ್ತಾ ಇಲ್ಲ. ಅವ್ರು ಹೊಡೆದಿರೋ 79 ರನ್ಸು ನಿನ್ನೆ ಆ್ಯಕ್ಚುಲಿ 250, 249 ಏನಾಯ್ತಲ್ಲ, ಅವರು ಮತ್ತು ಹಾರ್ದಿಕ್ ಪಾಂಡ್ಯ ಏನು 50 ಹೊಡೆದ್ರು, ಆ ರನ್ಸಿಂದಾನೇ ಅಲ್ಲಿ ತನಕ ಹೋಗೋಕ್ಕಾಗಿದ್ದು. ಸೊ ಅದ್ರ ಮಧ್ಯೆ ಆಡಿದಂತಹ ನಮ್ಮ ಜಡೇಜಾ ಆಗಲಿ, ಅಕ್ಷರ್ ಪಟೇಲಿಂದ ಒಂದು 42 ರನ್ಸ್ ಬಂತು. ಇದೆಲ್ಲನೂ ಟೀಮಿಗೆ ಸ್ವಲ್ಪ ಹೆಲ್ಪ್ ಮಾಡ್ತು. ಸೊ ಇದರಿಂದ ಇಂಡಿಯಾ 259, ಸಾರಿ, 249 ರನ್ಸ್ನ ಕಲೆ ಹಾಕೋಕ್ಕೆ ಆಯಿತು. ಸೊ ಇದನ್ನು ಬೆನ್ನಟ್ಟಿದ ಕಿವೀಸ್ ಆಯಿತಾ, ಕಿವೀಸ್ ಇದನ್ನು ಬೆನ್ನಟ್ಟಿದ್ರು. ಬಟ್ ಸ್ಟಾರ್ಟಿಂಗಲ್ಲಿ ಓಕೆ, ಫಸ್ಟ್ ವಿಕೆಟು ನಮ್ಮ ರಚಿನ್ ರವೀಂದ್ರ ಕಳ್ಕೊಂಡ್ರು ಕೂಡ ಒಂದು ಸ್ವಲ್ಪ ಸ್ಲೈಟಾಗಿ ಪಾರ್ಟ್ನರ್ಶಿಪ್ ಇನ್ನೇನು ಬಿಲ್ಡ್ ಮಾಡಬೇಕು ಅನ್ನೋಷ್ಟ್ರಲ್ಲಿ ವಿಕೆಟ್ ಹೋಗ್ತಾ ಇತ್ತು. ಇನ್ನೊಂದು ಸ್ವಲ್ಪ ಪಾರ್ಟ್ನರ್ಶಿಪ್ ಬಿಲ್ಡ್ ಮಾಡಬೇಕು ಅಂತ ಅನ್ನೋಷ್ಟರಲ್ಲಿ ವಿಕೆಟ್ ಹೋಗ್ತಾ ಇತ್ತು. ಬಟ್ ಕೇನ್ ವಿಲಿಯಮ್ಸನ್ ಆಟ ಮಾತ್ರ ಸೂಪರ್ ಆಟ. Because ಅವ್ರದ್ದೇನು ಜಾಸ್ತಿ ಬಾಲ್ಸ್ಗಳನ್ನ ತಗೊಂಡು ಕಡಿಮೆ ರನ್ ಹೊಡಿತಾರಲ್ಲ, ಅದೇನು ಆಶ್ಚರ್ಯ ಅಲ್ಲ ಆಯ್ತಾ, ಅದನ್ನ ಅವ್ರು ಆಡೋದೇ ಹಾಗೆ. ಬಟ್ ಅವ್ರು ನಿಂತ್ಕೊಂಡ್ಬಿಟ್ರೆ ಒಂದು ಕಡೆ ಭಯ ಸ್ಟಾರ್ಟ್ ಆಗುತ್ತೆ. ಏನಂತ ಹೇಳಿದ್ರೆ ಮ್ಯಾಚ್ನ ಏನಾದರೂ ವಿನ್ ಮಾಡಿಸ್ಬಿಡ್ತಾರ, ತಿರುಗಿಸ್ಬಿಡ್ತಾರ ಅಂತ ಅನ್ಸುತ್ತೆ. ಬಟ್ ಅದನ್ನೆಲ್ಲ ಮಾಡಕ್ಕೆ ಕೊಟ್ಟಿಲ್ಲ ಯಾರು ಗೊತ್ತಾ? ಒಬ್ಬರೇ ಒಬ್ಬ ವ್ಯಕ್ತಿ. ಅದು ಯಾರಂತ ಹೇಳಿದ್ರೆ ವರುಣ್ ಚಕ್ರವರ್ತಿ. ಒಬ್ಬರೇ ಒಬ್ಬ ವ್ಯಕ್ತಿ, ಅದು ಯಾರಂತ ಹೇಳಿದ್ರೆ ನಮ್ಮ ವರುಣ್ ಚಕ್ರವರ್ತಿ. ಹೌದು, ಏನು ಮಿಸ್ಟ್ರಿ ಸ್ಪಿನ್ನು ಗುರು, ಜಡ್ಜ್ ಮಾಡೋಕ್ಕೆ ಆಗ್ತಾ ಇರಲಿಲ್ಲ ಬ್ಯಾಟ್ಸ್ಮನ್ಗಳಿಂದ. ಆಫ್ ಸ್ಪಿನ್ನು, ಲೆಗ್ ಸ್ಪಿನ್ನು, ಒಳಗಡೆ ಬರುತ್ತೋ, ಕ್ಯಾರಮ್ ಬಾಲು, ಯಾವುದಂತಾನೆ ಗೊತ್ತಾಗ್ತಿಲ್ಲ. ಲಿಟ್ರಲಿ ಹೇಳ್ತಿದ್ದೀನಿ, ಈವನ್ ಯಾರು ರೋಹಿತ್ ಶರ್ಮಾನೇ ಪ್ರೆಸ್ ಕಾನ್ಫರೆನ್ಸಲ್ಲಿ ಹೇಳಿದ್ದಾರೆ. ಯಾಕಂತ ಏನಂತ ಅಂದರೆ, ಜಡ್ಜ್ ಮಾಡೋದು ತುಂಬ ಕಷ್ಟ ವರುಣ್ ಚಕ್ರವರ್ತಿದು ಆ್ಯಕ್ಷನ್ನು ಅಂತ, ಆ್ಯಕ್ಷನ್ನು ಪ್ಲಸ್ ಸ್ಪಿನ್ನು. ಸೊ ಅದೇ ರೀತಿಯೇ ಜಡ್ಜ್ ಮಾಡೋಕ್ಕಾಗ್ದೇ ಕಿವೀಸ್ಗಳು ಅವರ ವಿಕೆಟ್ಗಳನ್ನ ಒಪ್ಸಿದ್ದು. ಕೇನ್ ವಿಲಿಯಮ್ಸನ್ ಔಟ್ ಆದಮೇಲೆ ನಮಗೊಂದು ಕಾನ್ಫಿಡೆನ್ಸ್ ಬಂತು, ಆಹಾ ಇವಾಗ ಮ್ಯಾಚು ಭಾರತ ಗೆಲ್ಲುತ್ತೆ ಅಂತ. ಯಾಕಂತ ಹೇಳಿದ್ರೆ ಅವರು 81 ರನ್ನ ಸೇರಿಸಿದ್ದು. ಬಟ್ ಅವ್ರಿಗೆ ಯಾರೂ ಸಾಥ್ ಕೊಟ್ಟಿಲ್ಲ ಅಂತ ಹೇಳ್ಬೋದು. ಸ್ಯಾಂಟ್ನರ್ ಒಂದು ಸ್ವಲ್ಪ ಲಾಸ್ಟಲ್ಲಿ ಒಂದು ಸ್ವಲ್ಪ ಹೊಡೆದ್ರು, 6 4 ಎಲ್ಲ 28 ರನ್ಸ್ ಹೊಡೆದ್ರು. ಬಟ್ ಆದ್ರೂ ಬರೀ 205 ರನ್ಸ್ಗೇನೋ ಆಲ್ಔಟ್ ಆಗೋದ್ರು. ನಮ್ಮ ವರುಣ್ ಚಕ್ರವರ್ತಿ 5 4 ತಗೊಂಡಿದ್ದು. So one of the brilliant Bowling attack from India ಅಂತ ಹೇಳ್ಬೋದು, especially to Varun Chakravarthy. Super bowling attack. So ಇದರ ಮೂಲಕ ಇವಾಗ ಭಾರತ ವಿನ್ ಆಗಿದೆ. ಭಾರತ ಫಸ್ಟ್ ಪೊಸಿಷನ್ಗೆ ಹೋಯ್ತು. ಫಸ್ಟ್ ಪೊಸಿಷನ್ ಅಂತ ಹೇಳಿದ್ರೆ ಸೆಮಿಫೈನಲಲ್ಲಿ ನಾವು ಎದುರಿಸ್ತಾ ಇರೋದು ಇವಾಗ ಆಸ್ಟ್ರೇಲಿಯಾನ. ಸೊ ಆಸ್ಟ್ರೇಲಿಯಾ ಅಂತ ಬಂದಾಗ ಆ ವರ್ಲ್ಡ್ ಕಪ್ಪೇ ನೆನಪಾಗುತ್ತಲ್ವ, 2023ದು. ಪಾ ದೇವ್ರೆ, ಟ್ರಾವಿಸ್ ಹೆಡ್ ಏನು ಹೊಡೆದು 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 ನಮ್ಮನ್ನು ನಮ್ಮ ಕಂಟ್ರಿಲೇ ನಮಗೆ ಸೈಲೆಂಟ್ ಮಾಡಿಸ್ಬಿಟ್ಟಿದ್ರಲ್ಲ, ಅದೇ ನೆನಪಾಗುತ್ತೆ ಆಯಿತಾ. ಈಗ ನಾಳೆ ಇದೆ, ನಾಳೆ ಬೊಂಬಾಟ್ ಮ್ಯಾಚು ಮಾತ್ರ. ಸೊ ಏನಾಗುತ್ತೆ ಅಂತ ನೋಡಬೇಕು, ನಾನು ನೋಡಬೇಕು. ನಾನು ತುಂಬ ಎಕ್ಸೈಟೆಡ್ ಆಗಿದ್ದೀನಿ. ಆಫೀಸ್ ಕೆಲಸ ಬೇರೆ ಇದೆ, ಕೆಲಸ ಮುಗಿಸ್ಕೊಂಡು ಕೂತ್ಕೊಬೇಕು ಮ್ಯಾಚ್ ನೋಡೋಕ್ಕೆ. ನಾಳೆ ಆಸ್ಟ್ರೇಲಿಯಾ ಇಂಡಿಯಾ, ಆಹಾ ವೇಟಿಂಗ್. ಬಟ್ ತುಂಬ ಎಕ್ಸ್ಪೆಕ್ಟೇಷನ್ಗಳು ಇಟ್ಕೊಂಡಾಗ ನಮ್ಮ ಭಾರತದವ್ರು ಕಳಪೆ ಪರ್ಫಾರ್ಮೆನ್ಸ್ ಬರೋದು ಜಾಸ್ತಿ ಆಯಿತಾ. ಸೊ ಹಂಗೆಲ್ಲ ಆಗದೇ ಇರಲಿ, ನಾಳೆ ಒಳ್ಳೆ ಪರ್ಫಾರ್ಮೆನ್ಸ್ ಬರಲಿ, ಭಾರತ ಫೈನಲ್ಗೆ ಹೋಗಬೇಕು, ಆಸ್ಟ್ರೇಲಿಯಾ ಜೊತೆ ಮ್ಯಾಚ್ ನಾಳೆ. ಸೊ ಯಾ, ಇದಾಗಿತ್ತು ನಮ್ಮ ಇಂಡಿಯಾ ಮತ್ತು ನ್ಯೂಜಿಲೆಂಡ್ ಮ್ಯಾಚ್ನ ಅಪ್ಡೇಟು. ನ್ಯೂಜಿಲೆಂಡ್ನ ಒಂದು ಒಳ್ಳೆ ಗೆಲುವು ಆಯಿತಾ ಭಾರತಕ್ಕೆ. ಏನಕ್ಕಂತ ಹೇಳಿದ್ರೆ ಆಸ್ಟ್ರೇಲಿಯಾಗಿಂತನೂ ಟಫ್ ಟೀಮ್ ನ್ಯೂಜಿಲೆಂಡ್ ಅಂತ ಹೇಳ್ತೀನಿ ನಾನು, ನಿಜ ಹಾಗೆ ಹೇಳ್ತೀನಿ. ಅವ್ರನ್ನ ಸೋಲ್ಸಿರೋದು ಒಂದು ಪಾಸಿಟಿವ್ ಮೈಂಡ್ಸೆಟ್ ಇವಾಗ ಭಾರತಕ್ಕೆ. ಸೊ ನೋಡೋಣ ಏನಾಗುತ್ತೆ ಅಂತ. ಇನ್ನು ಭಾರತದ ಪರ ನಿಮಗೆ ಹಾರ್ದಿಕ್ ಪಾಂಡ್ಯದಿಂದನೂ ಅವರು ಒಂದು ವಿಕೆಟ್ ತೊಗೊಂಡ್ರು, ಅಕ್ಷರ್ ಪಟೇಲ್ ಒಂದು ವಿಕೆಟು, ಆಮೇಲೆ ಕುಲ್ದೀಪ್ ಯಾದವ್ 2 ವಿಕೆಟ್ ತೊಗೊಂಡಿದ್ದಾರೆ, ರವೀಂದ್ರ ಜಡೇಜಾ 1 ವಿಕೆಟ್ ತೊಗೊಂಡಿದ್ದಾರೆ. ಒಂದು ಒಳ್ಳೆ ಬೌಲಿಂಗ್ ಅಟ್ಯಾಕು ಭಾರತದ ಕಡೆಯಿಂದ. ಸೊ ಈ ರೀತಿಯಾಗಿ ಭಾರತ ವಿನ್ ಆಗಿದೆ. ಸೊ ನಾಳೆ ನೋಡೋಣ ಆಯಿತಾ, ಸೆಮಿಫೈನಲ್ಲು ಹೆಂಗಿರುತ್ತೋ ಏನೋ ಗೊತ್ತಿಲ್ಲ, ವೇಟ್ ಮಾಡೋಣ. ಸೊ ಅದರ ಅಪ್ಡೇಟ್ ಜೊತೆ ಬರ್ತೀನಿ ಅಂತಕ್ಕ. ಬಾಯ್.